ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಯಾವಾಗ Dhruva sarja ಅವರ ಸಿನಿಮಾ ಬರುತ್ತೆ, ಯಾವಾಗ ನಾವು ಅವ್ರನ್ನ ತೆರೆ ಮೇಲೆ ನೋಡೋದು ಅಂತ ಹೇಳಿ ಅವರ ಅಭಿಮಾನಿಗಳಂತೂ ನಿದ್ದೆ ಬಿಟ್ಟು ಕಾಯ್ತಾ ಇದ್ದಾರೆ. ಫೈನಲಿ ಇದೀಗ ಮಾರ್ಟಿನ್ ಸಿನಿಮಾದ ರಿಲೀಸ್ ಡೇಟ್ ಅನೌನ್ಸ್ ಆಗಿ ಆ ಡೇನ ಕೌಂಟ್ ಮಾಡ್ತಿದ್ದಾರೆ. ಈಗ 138 ಡೇಸ್ ಇದೆ ಅಂತ ಹೇಳಿ. ಇದೀಗ ಇವತ್ತು ಕೇಡಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರವನ್ನು ಚಿತ್ರತಂಡ ರಿವೀಲ್ ಮಾಡ್ತು. ನನ್ನ ಜೊತೆ Dhruva sarja ಸರ್ ಇದ್ದಾರೆ. ಅವ್ರ ಜೊತೆ ಮಾರ್ಟಿನ್ ಆಗಿರ್ಬೋದು, ಕೇಡಿ ಆಗಿರ್ಬೋದು, ಮುಂಬರುವಂಥ ಪ್ರಾಜೆಕ್ಟ್ಗಳ ಬಗ್ಗೆ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದಾರೆ?
ಕೆಡಿ ಆಗಿದ್ದೀನಿ ಮೇಡಮ್.
ಕೇಡಿ ಕಾಳಿದಾಸ ಸರ್ ಬ್ರೇಕ್ ಮಾಡಿದ್ರೆ ಈಗ ಹಿಸ್ಟ್ರಿ ಅಂತಲೇ ಹೇಳಬಹುದು. ಫಸ್ಟ್ 9 ಕ್ರೋರು ಆಡಿಯೋ ರೈಟ್ಸ್, ಇದೀಗ ನಿಮ್ಮ ಇದನ್ನೇ ನೀವೇ ಬ್ರೇಕ್ ಮಾಡಿಬಿಟ್ಟಿದ್ದೀರಾ. 17 ಕ್ರೋರ್ ಪಾಯಿಂಟ್ 7 ಅಲ್ಲ, 17 ಕೋಟಿ 70 ಲಕ್ಷಕ್ಕೆ ಸೇಲ್ ಆಗಿರೋದು. ಆ ಖುಷಿಯನ್ನು ನೀವು ಹಂಚ್ಕೊಳ್ಳೋದಾದ್ರೆ ನೋಡಿ.
ಸಿ, ಫಸ್ಟ್ ಮೂವಿ ನಾನು ಮಾಡಿದ್ದು ಅದ್ದೂರಿ. ಅದ್ದೂರಿಯಲ್ಲಿ ಆವಾಗ ಹೈಯೆಸ್ಟ್ ಇತ್ತು, ಯಾಕೆಂದರೆ ಆನಂದ್ ಆಡಿಯೋರೇ ತೊಗೊಂಡಿದ್ರು, 21 ಲಕ್ಷಕ್ಕೆ ತೊಗೊಂಡಿದ್ರು. ಅವಾಗ ಹೊಸಬನಿಗೆ 21 ಲಕ್ಷನ ಅಂತ ಎಲ್ಲರೂ ಸರ್ಪ್ರೈಸ್ ಆಗಿದ್ರು. That was because of director and Harikrishna sir, music director ಬಂದು Harikrishna sir and also A.P. Arjun ಅವರಿಂದ ಆಗಿತ್ತು. ಅದಾದಮೇಲೆ ಇಡೀ ಎಂಟೈರ್ ಸಿನಿಮಾ ನಾವು 4 ಕೋಟಿಯಲ್ಲಿ ಮುಗಿಸಿದ್ವಿ. ಈಗ KDಯಲ್ಲಿ ಅದ್ರ 4ರಷ್ಟು ಅಂದರೆ 16, 17 ಮುಕ್ಕಾಲು, 17.5, 17 ಮುಕ್ಕಾಲು ಆಗಿದೆ. So as an actor credit goes to technicians, honestly. Let me talk sense. ಏಕೆಂದರೆ ಹರಿಕೃಷ್ಣ ಸರ್ ಆಗಿರ್ಬೋದು, ಚೇತನ್ ಅವರಾಗಿರ್ಬೋದು, A.P. Arjun ಅವರಾಗಿರ್ಬೋದು, ನಂದಕಿಶೋರ್ ಅವರಾಗಿರ್ಬೋದು, ಈಗ ಮಣಿ ಶರ್ಮಾ ಅವರು, ರವಿ ಬಸ್ರೂರ್ ಅವರು, ಅಗೇನ್ ಈಗ ಅರ್ಜುನ್ ಜನ್ಯ ಅವರು, ಇವರು ಹಿಟ್ಸ್ ಕೊಟ್ಟು ಇವ್ರು ಎಂಟರ್ಟೈನ್ ಮಾಡಿರೋದ್ರಿಂದ ಅವ್ರ ಜೊತೆ ನಾನು ಜಾಯ್ನ್ ಆಗಿದ್ದೀನಿ ಅಷ್ಟೇ. ಅಫ್ಕೋರ್ಸ್ ಚೆನ್ನಾಗೇ ಸಾಂಗ್ಸ್ ಎಲ್ಲ ಚೆನ್ನಾಗಾಯಿತು. ಕೋರಿಯೋಗ್ರಾಫ್ ಮಾಡಿದ್ದಕ್ಕೆ ಅವ್ರು ಹೇಳ್ಕೊಟ್ಟಿದ್ದು, ನಾವು ಅವ್ರು ಹೇಳ್ಕೊಟ್ಟಿದ್ದು ಮಾಡಿದ್ದೀವಿ ಅಷ್ಟೇ. ಬಟ್ ಹಾನೆಸ್ಟ್ಲಿ ನನ್ನ ಫಸ್ಟ್ ಸಿನಿಮಾಲ್ಲಿ 4 ಕೋಟಿ ಆಗಿತ್ತು, ಇದೇನಯ್ಯ ಹಿಂಗೆ ಅಂತ ನೋಡಿದ್ರೆ ಸರ್ಪ್ರೈಸಿಂಗ್ ಆ್ಯಂಡ್ ಆಲ್ಸೋ ಖುಷಿ ಆಗುತ್ತೆ. ಎಷ್ಟೊಂದು ಜನ ಕೇಳಿದ್ರು, ಇದೇನು ಒಂದು 2 ಸಿನಿಮಾದು ಸೇರ್ಸಿ ತೊಗೊತಾ ಇದ್ದೀರಾ ಅಂತಲ್ಲ. ಇಲ್ಲ ಸರ್, ಇದು ಪಾರ್ಟ್ 1 ಮಾತ್ರ ಇಷ್ಟಕ್ಕೆ ಹೋಗಿರೋದು. ಅಗೇನ್ ಡೈರೆಕ್ಟರ್ ಪ್ರೇಮಣ್ಣನ ವಿಷುವಲ್ಸು ಆ್ಯಂಡ್ ಆಲ್ಸೋ ಅವ್ರ ಒಂದು ವಿಷನ್ ಇತ್ತು, ಹಿಂಗೇ ಇರಬೇಕು ನನ್ನ ಸಾಂಗು, ಹಿಂಗೇ ಕಂಪೋಸ್ ಮಾಡಿಸ್ಬೇಕು ಅನ್ನೋದೊಂದಿತ್ತು. ಇದಕ್ಕೆಲ್ಲ ಬೆನ್ನೆಲುಬಾಗಿ ನಿಂತಿರೋದು ನಮ್ಮ producer Venkat sir. So yeah,
Okay sir, KD ಅಂತ ಬಂದಾಗ ಆಲ್ಮೋಸ್ಟ್ ಎಲ್ಲ ಮುಗೀತಾ ಬಂದಿದೆ. ಫೈನಲಿ ಯಾವತ್ತೂ ನಿಮ್ಮ ತಲೆಯಲ್ಲಿ ಉಳಿಯುವಂಥ ಮ್ಯಾಟರ್, ಎಲ್ಲೂ ಹೇಳದಂಥ ಒಂದು ಮ್ಯಾಟ್ರ್ ಇದ್ದರೆ ಹೇಳೋದಾದರೆ, KD Kalidasa ಅಂತ ಬಂದ ತಕ್ಷಣ ಯಾವತ್ತೂ ನೆನಪಲ್ಲಿ ಉಳಿಯುವಂಥ ಒಂದು ಏನಾದ್ರು ವಿಚಾರ ಇದ್ದರೆ ಎಕ್ಸ್ಕ್ಲೂಸಿವ್ ಆಗಿ ಝೀಗೆ ಹೇಳೋದಾದ್ರೆ.
KD ಅಂದರೆ ಕಾಳಿದಾಸ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಬ್ಜೆಕ್ಟ್ ಇದು. ತುಂಬಾ ಎಮೋಷನ್ಸ್ ಇರುತ್ತೆ. ಹೀರೋ ಏನಕ್ಕೆ ಚೇಂಜ್ ಆಗ್ತಾನೆ ಅನ್ನೋದಕ್ಕೂ ಒಂದು ರೀಸನ್ ಇರಬೇಕು ಪ್ರತಿಯೊಂದು ಸ್ಕ್ರಿಪ್ಟಲ್ಲೂ. ಸೊ ಅದು ತುಂಬ ಸ್ಟ್ರಾಂಗ್ ಆಗಿದೆ. And also it will be proper authentic commercial movie ಆಗಿರುತ್ತೆ ಇದು. ಮತ್ತು ಇದು ನೈಜ ಘಟನೆ. ಆ ವ್ಯಕ್ತಿ ಇದನೋ ಇಲ್ವೋ ಅಂತಲೂ ಹೇಳಲ್ಲ ನಾನು. ಎಲ್ರಿಗೂ ಕನೆಕ್ಟ್ ಆಗುವಂಥ ಸಬ್ಜೆಕ್ಟ್ ಇದು ಹಾಗೆ ಆಗುತ್ತೆ. ಇದು ಯಾವುದು ನಮ್ಮ ಕಾಳಿದಾಸ KD. 100% ಅಕ್ಟೋಬರಲ್ಲಿ ನಿಮಗೆ ಮಾರ್ಟಿನ್ ಟ್ರೀಟ್ ಆಗಿರುತ್ತೆ. ಡಿಸೆಂಬರಲ್ಲಿ I am sure KD will also be biggest treat ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ಇದು ನಮ್ಮ ಸಿನಿಮಾ ಅಂತ ಹೊರತಾಗಿ ಹೇಳ್ತಾ ಇಲ್ಲ, ಮೇಕಿಂಗೇ ಆಗಿರ್ಬೋದು, ಮತ್ತು ಖರ್ಚು ಮಾಡಿರೋ ಅಂಥದ್ದಾಗಿರ್ಬೋದು, ಎಕ್ಸಿಕ್ಯೂಷನ್ ಚೆನ್ನಾಗಿ ಮಾಡಿದರೆ ತುಂಬ ದೊಡ್ಡ ಕ್ಯಾನ್ವಾಸ್, ದೊಡ್ಡ ಸ್ಕೇಲ್, ವಾವ್ ಫ್ಯಾಕ್ಟರ್ಸ್ ತುಂಬ ಇರುತ್ತೆ ಎರಡು ಸಿನಿಮಾಲೂ.
ತಾರಾ ಬಳಗ, ದೊಡ್ಡ ದೊಡ್ಡ ತಾರಾ ಬಳಗ ಇದೆ ಅನ್ನೋದು.
ಹೌದು, ಸ್ಟಾರ್ ಕಾಸ್ಟ್ದು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಅದಕ್ಕೆ ಅಂತಲೇ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಸೊ ಇಲ್ಲ, ಅವರು ಹೇಳು ಅಂದಾಗ ಹೇಳಿದ್ರೆ ಚಂದ ಅಲ್ವಾ? ಸೊ ಅವ್ರು ರಿವೀಲ್ ಮಾಡಲಿ, ಅದ್ರ ಮೇಲೆ ನಾನು ಮಾತಾಡ್ತೀನಿ. ಸೊ ಇವತ್ತು KD ಬಗ್ಗೆ ಮಾತಾಡಬೇಕು ಅಂದರೆ ನನಗೆ ಇಬ್ಬರೇ ವ್ಯಕ್ತಿ ಕಾಣಿಸೋದು, ಒಂದು ವೆಂಕಟ್ ಸರ್ ಆದರೆ ಇನ್ನೊಂದು ನಮ್ಮ ಡೈರೆಕ್ಟರ್ ಪ್ರೇಮ್ ಅವರು.
ಓಕೆ ಸರ್, ನಿಮ್ಮ ಎಲ್ಲಿ ಯಾರೇ ಆಗಲಿ ನಿಮ್ಮ ಡೆಡಿಕೇಶನ್ ಬಗ್ಗೆ ಮಾತಾಡ್ತಾರೆ, ಹೆಂಗೆ ಬೇಕು ಹಂಗೆ ಮೋಲ್ಡ್ ಮಾಡಿಬಿಡ್ಬೋದು ಅಂತ ಹೇಳಿ. ಸೊ ಇವನ್ ಈಗ ಪ್ರೇಮ್ ಸರ್ ಕೂಡ ನಮಗೆ ಮಾತಾಡುವಂಥ ಸಂದರ್ಭದಲ್ಲೂ ಕೂಡ ನಿಮಗೆ ತುಂಬ ಒಳ್ಳೆ ಒಪಿನಿಯನ್, ಯಾರನ್ನೇ ಮಾತಾಡ್ಸಿದ್ರು ಕೂಡ ನಿಮಗೆ ಆ ಒಂದು ಸಿನಿಮಾನೇ ಉಸಿರು, ಸಿನಿಮಾನೇ ನನ್ನ ಜಗತ್ತು ಅಂತ ಅಂದ್ಕೊಂಡು ಏನು ಬೇಕಾದರೂ ಇರ್ತೀರ. ಅಷ್ಟೊಂದು ಸಿನಿಮಾ ಪ್ರೀತಿ ಯಾಕೆ ಅಂತ ಹೇಳಿ, ಏನು ಬೇಕಾದರೂ ಮಾಡ್ತೀನಿ ನನ್ನ ಸಿನಿಮಾಗೋಸ್ಕರ, ಅದು ಹೆಂಗೆ ಬೇಕಾದರೂ ನನ್ನಲ್ಲಿ ಬದಲಾವಣೆಗಳು ಮಾಡ್ಕೋತೀನಿ ಅಂತ ಮಾಡ್ಕೋತೀರಾ. ಆ ಸಿನಿಮಾ ಪ್ರೀತಿಯ ಬಗ್ಗೆ ಹೇಳೋದಾದ್ರೆ?
ನಾವು ಏನು ಕೆಲಸ ಮಾಡಿದ್ರು ಪ್ಯಾಷನಾಗಿ ಮಾಡಬೇಕು. I work for passion. ನಾನಂತೂ ಪ್ಯಾಷನಾಗಿ ವರ್ಕ್ ಮಾಡ್ತೀನಿ. ನಾನು ಏನು ಕೆಲಸ ಮಾಡಿದ್ರೂ 100% ಕೊಟ್ಟು ಮಾಡಬೇಕು ಅನ್ನೋದೇ ಇರುತ್ತೆ. ಒಂದು ಕಸ ಗುಡಿಸ್ಬೇಕಾ, ನಾನು ಕೈ ಹಾಕ್ತಾಯಿದ್ದೀನಿ ಅಂದರೆ ನೀಟಾಗಿ ಕಸ ಗುಡಿಸ್ಬೇಕು, ಇಲ್ಲ ಅರ್ಧಂಬರ್ಧ ಚಾನ್ಸೇ ಇಲ್ಲ, ಇಲ್ಲಿ ನಾನು ಕೆಲಸನೇ ಮಾಡಲ್ಲ. ಸೊ ಆ ಥರ ನಮ್ಮ ಅಂಕಲ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಇವನು ತುಂಬ ಅತಿವೃಷ್ಟಿ ಇಲ್ಲ ಅನಾವೃಷ್ಟಿ, ಮಾಡಿದ್ರೆ ಜಾಸ್ತಿ ಮಾಡ್ತಾನೆ, ಇಲ್ಲ ಅಂದರೆ ಮಾಡೋದೇ ಇಲ್ಲ ಅಂತ. ನನಗಿಂತ ನನ್ನ ಮೇಲೆ ನಂಬಿಕೆ ಡೈರೆಕ್ಟರ್ ಪ್ರೇಮ್ ಅವ್ರಿಗೇನೆ. ಪ್ರೇಮಣ್ಣ ಯಾವಾಗಲೂ ಹೇಳ್ತಾ ಇರ್ತಾರೆ, ಇಲ್ಲ ಇಲ್ಲ 20 ದಿವಸದಲ್ಲಿ ನಿನಗೆ ಆಗೋಗುತ್ತೆ ಕಣೋ, ಒಂದು 25 ದಿವಸದಲ್ಲಿ ನಿನಗಾಗತ್ತೆ, ನನಗೆ ನಂಬಿಕೆ ಇದೆ ಅಂತಾರೆ. ಇದೇನ ಹಿಂಗೆ ಹೇಳಿ ಕಳಿಸ್ಬಿಟ್ರು ಆಗತ್ತಾ ಅಂತ ನಾನು ಸರ್ಪ್ರೈಸಿಂಗು. ಅವರು ಅವರೇ ಮ್ಯಾನಿಫೆಸ್ಟ್ ಮಾಡ್ತಾರೆ, ಏ ಇಲ್ಲ ಅವ್ನಿಗೆ ಆಗತ್ತೆ ಆಗತ್ತೆ ಅಂತ. ಅದು ಡ್ರೈವ್ ಮಾಡ್ತಾ ಇದೆಯೋ ಏನೋ ಗೊತ್ತಿಲ್ಲ. ಅಫ್ಕೋರ್ಸ್ ನಮ್ಮ ಟೀಮೂ ಹಾಗೆ ಇದೆ, ಎಲ್ಲೂ ಹೆಲ್ತ್ ಅಪ್ಸೆಟ್ ಆಗ್ದಿರ ಈ ಫ್ಯಾಟಿ ಲಿವರು, ಬ್ಲಡ್ ಚೆಕಪ್ಪು ಇದನ್ನೆಲ್ಲ ಮಾಡಿ ತುಂಬಾ ಓವರಾಗಿ ಮಾಡದೆ ಬ್ಯಾಲೆನ್ಸ್ಡಾಗಿ ಇಡಿಸ್ತಾರೆ. ಸೊ ಸುತ್ತಮುತ್ತ ಇರೋರೆಲ್ಲ ಕರೆಕ್ಟಾಗಿ ಜೊತೆಗೆ ಟ್ರಾವೆಲ್ ಆಗ್ತಾ ಇರೋದ್ರಿಂದ I am able to achieve ಅಂತ ಹೇಳೋದಕ್ಕೆ ಇಷ್ಟ.
ಸರ್, ಮಾಡಿದ್ದು 3ರಿಂದ 4 ಸಿನಿಮಾ ಆದರೂ ಕೂಡ ಈ ಫ್ಯಾನ್ ಬೇಸ್ ಅನ್ನೋದು ಮೇ ಬಿ ನಿಮ್ಮ ಥರ ಯಾರಿಗೂ ಇಲ್ಲ ಅಂತ ಅನಿಸುತ್ತೆ. ಅಷ್ಟರ ಮಟ್ಟಿಗೆ ಫ್ಯಾನ್ಸ್ ನಿಮಗೆ ಕೈ ಹಿಡಿತಾರೆ, ಪ್ರತಿ ಹೆಜ್ಜೆಯಲ್ಲೂ ಕೂಡ ಕೈ ಹಿಡಿತಾರೆ. ಇದನ್ನು ನೋಡುವಾಗ ನಿಮ್ಗೆ ಹೇಗೆ ಅನಿಸುತ್ತೆ ಸರ್? ಇಷ್ಟು ಕಡಿಮೆ ಸಿನಿಮಾಗಳಲ್ಲಿ ಇಷ್ಟು ದೊಡ್ಡ ಪ್ರೀತಿ ಗಳಿಸೋದು ಅದು ಅಷ್ಟು ಈಸಿ ಅಲ್ಲ. ಆ ಪ್ರೀತಿಯ ಬಗ್ಗೆ ಹೇಳೋದಾದರೆ, ಜನರ ಪ್ರೀತಿಯ ಬಗ್ಗೆ ಹೇಳೋದಾದರೆ, ಅಭಿಮಾನಿಗಳ ಬಗ್ಗೆ ಹೇಳೋದಾದರೆ, ನಿಮ್ಮ VIPಸ್ಗಳ ಬಗ್ಗೆ ಹೇಳೋದಾದರೆ.
ಅಲ್ಲ, ಅವ್ರು ನನ್ನನ್ನು ಇಷ್ಟಪಡ್ತಾರೆ ಅನ್ನೋದೇ ಒಂದು ಖುಷಿ ವಿಚಾರ. ಅವ್ರು ನನ್ನನ್ನು ಇಷ್ಟಪಡ್ತಾ ಇದ್ದಾರೆ ಅಂದಾಗ of course it is like ನಾನು ಇಷ್ಟಪಡ್ತೀನಿ ಹಾನೆಸ್ಟ್ಲಿ. ಇವಾಗ ನೀವು ಕ್ಯಾಮ್ರಾ ಆಫ್ ಮಾಡಿದ್ರು ನಾನು ಜೆನ್ಯೂನಾಗಿ ಹೇಳೋದು, ನನ್ನನ್ನು ಇಷ್ಟಪಡ್ತಿದ್ರೆ ನಾನು ಇಷ್ಟಪಟ್ಟೇ ಪಡ್ತೀನಿ, ನನಗೆ ಇಷ್ಟಪಟ್ಟಿಲ್ಲ ಅಂದರೆ ನಾನು ಇಷ್ಟಪಡಲ್ಲ.
ಹೌದು.
ಹೂ ಎವರ್ it is, ಅವ್ರು ಯಾರದೇ ಸ್ಥಾನದಲ್ಲಿರಲಿ, ಏನೇ ಆಗಿರಲಿ, ನಾನು ಇಷ್ಟಪಟ್ಟರೆ ಅವ್ರು ನನ್ನನ್ನು ಇಷ್ಟಪಟ್ಟರೆ ನಾನು ಅವ್ರನ್ನ ಇಷ್ಟಪಡಲಿ, ನಾನು ಓವರಾಗಿ ಇಷ್ಟಪಡ್ತೀನಿ. ಅವರು ಇಷ್ಟಪಡ್ತಾ ಇಲ್ಲ ಅಂದರೆ ನಾನು ಇಗ್ನೋರ್ ಮಾಡ್ತೀನಿ. ಅವ್ರು ನನಗೆ ತೊಂದರೆ ಕೊಡ್ತಾಯಿದ್ದಾರೆ ಅಂದರೆ ನಾನು <laughs> ತೊಂದರೆನೇ ಕೊಡ್ತೀನಿ ಅಲ್ವಾ.
ಏನಾಯ್ತು?
It is like you hit me, I hit you back.
Okay.
So audience ನನಗೆ ಯಾವಾಗಲೂ ನಾನು ಅದನ್ನೇ ಹೇಳೋದು, ನನ್ನ VIPsಗೆ ಯಾವಾಗ ಸಿಕ್ಕಿದಾಗಲ್ಲ, ಏ ಏನಯ್ಯ ಯಾವಾಗ ಸಿನಿಮಾ ಅಂತಾರೆ. ವಯಸ್ಸಾಗಿದ್ದ ಆಂಟಿಗಳೆಲ್ಲ ಏ ನೀನೇನೋ ಸಿನಿಮಾನೇ ಯಾವಾಗಲೂ ರಿಲೀಸು ಅಂತಾರೆ. ನನಗೇನಿರೋ ಭಯ ಅಂದರೆ ಯಾವಾಗ ಅನ್ನೋದ್ರು ಇವರೆಲ್ಲ ಯಾವಾಗ ರಿಲೀಸು ಅಂತ ಕೇಳೋದು ನಿಲ್ಲಿಸ್ಬಿಟ್ರೆ ಅವತ್ತು ನಾನು ಭಯ ಪಡಬೇಕು. ಇವಾಗ ನಾನು ಭಯ ಪಡೋ ನೆಸೆಸರಿ ಇಲ್ಲ, ಯಾಕೆಂದರೆ ಕೇಳ್ತಾ ಇದ್ದಾರೆ ಅಂತ. ಸೊ ಅವ್ರು ಕೇಳ್ತಾ ಇದ್ರಲ್ಲ, ಅದಕ್ಕೆ ನಾನು 100% ಕೊಡ್ತಾಯಿದ್ದೀನಿ. ಅವ್ರು ನೋಡಿದಾಗ ಏಯ್ ಬಿಡೋ ಟೈಮ್ ತೊಗೊಂಡು ಮಾಡಿದ್ಯಾ, ಕರೆಕ್ಟಾಗಿದೆ ಬಿಡೋ ಅನ್ನೋದು ಒಂದು ಆಗಬೇಕು ಅಂದ್ಬಿಟ್ಟು I am giving my heart and soul. ನಮ್ಮ ಮಾರ್ಟಿನ್ಗೆ ಆಗಿರ್ಬೋದು, KDಗೆ ಆಗಿರ್ಬೋದು, ಎರಡಕ್ಕೂ 100% ಕೊಟ್ಟು ಮಾಡ್ತಾಯಿದ್ದೀನಿ ಮೇಡಮ್.
ಸೈಲೆಂಟ್ ಆಗಿರ್ತೀರಿ, ನೀವಾಯಿತು ನಿಮ್ಮ ಕೆಲಸ ಆಯಿತು ಅಂತ ಇರ್ತೀರಾ. ಆದರೂ ಕೂಡ ನಿಮ್ಮನ್ನು ಒಂದಲ್ಲ ಒಂದು ರೀತಿಯಲ್ಲಿ ಕಾಲೆಳೆಯುವ ಪ್ರಯತ್ನಗಳು ಆವಾಗವಾಗ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಖಡಕ್ಕಾಗಿ ಹೇಳೋದಾದರೆ, ಏನೋ ಒಂದು ನೆಗೆಟಿವ್ ಸ್ಪ್ರೆಡ್ ಮಾಡೋಕ್ಕೆ ನೋಡೋದು, ಇಂಥವೆಲ್ಲ ಕೂಡ ನಿಮ್ಮಲ್ಲೂ ಕೂಡ ಇರುತ್ತೆ. ನಿಮ್ಮ ಸಿನಿಮಾ ರಂಗದಲ್ಲೂ ಕೂಡ ರಾಜಕೀಯ ಅನ್ನೋದು ಜಾಸ್ತಿನೇ ಇರುತ್ತೆ. ಸೊ ಈಗ ನಿಮ್ಮ ವಿಚಾರದಲ್ಲೂ ಕೂಡ ಅದೇನು ಹೊರತು ಪಡಿಸಿಲ್ಲ, ನಿಮಗೂ ಕೂಡ ಅದು ಸಾಕಷ್ಟು ಅನುಭವಗಳಾಗುತ್ತೆ. ಸುಮ್ಮನೆ ಸುಮ್ಮನೆ ಏನೇನೋ ಸುದ್ದಿ ಹರಡೋದು, ಇನ್ನೊಂದೇನೋ ಮಾಡೋದು, ಆ ಎಲ್ಲ ವಿಚಾರಗಳಿಗೆ Dhruva sarja ಅವರು ಖಡಕ್ಕಾಗಿ ಹೇಳೋದಾದರೆ ಏನು ಹೇಳ್ತೀರಾ ಅಂತ ಹೇಳಿ?
ಇಲ್ಲ, let us be very practical. ಒಂದು ಒಳ್ಳೇದಿದ್ದರೆ ಒಂದು ಕೆಟ್ಟದ್ದು ಇದ್ದೇ ಇರುತ್ತೆ, ಅದು ನಾವು ಪ್ರಾಕ್ಟಿಕಲಾಗಿ ತೊಗೊಬೇಕು ಆ್ಯಂಡ್ ಸ್ಪೋರ್ಟಿವ್ ಆಗಿ ತೊಗೊತೀನಿ. ನಮ್ಮ ಜನ ಹೇಗೆ ಅಂದರೆ, ಒಂಚೂರು ಮಳೆ ಬರ್ತಾಯಿದ್ರೆ ಏನಯ್ಯ ದರಿದ್ರ ಮಳೆ ಅಂತಾರೆ, ಬಿಸಿಲು ಬರ್ತಾಯಿದ್ರೆ ಥೂ ಏನ ಬಿಸಿಲು, ಸೂರ್ಯನಿಗೆ ಬೈತಾರೆ, ಏನು ಮನುಷ್ಯರಿಗೆ ಬಿಡ್ತಾರೆ. ಸೊ ಅದೆಲ್ಲ ಏನಿಲ್ಲ, ಇಷ್ಟಪಡೋರು ಪಟ್ಟೆ ಪಡ್ತಾರೆ, ಇಷ್ಟಪಡೋರಿಗೋಸ್ಕರ ಸಿನಿಮಾ ಮಾಡ್ತೀವಿ. ಆ್ಯಂಡ್ ಆಲ್ಸೋ ನಮ್ಮನ್ನ ಇಷ್ಟಪಟ್ಟಿರಲ್ವಲ್ಲ ಅವ್ರನ್ನೂ ಗೆಲ್ಲಬೇಕು ಅನ್ನೋ ಒಂದು ಮನಸ್ಸಲ್ಲಿ ನಾವು ಅವ್ರನ್ನ ಸಿನಿಮಾ ಮಾಡ್ತೀವಿ. ಒಂದಲ್ಲ ಒಂದು ದಿವಸ ಎಲ್ಲರೂ ಇಷ್ಟಪಡಲಿ ಅನ್ನೋದೇ ಒಂದು ಮೋಟೋ. ಅಫ್ಕೋರ್ಸ್ ಇಷ್ಟಪಡೋಂಗೆ ಮಾಡ್ತೀವಿ.
ಮಾರ್ಟಿನ್, ಅಗೇನ್ ಮಾರ್ಟಿನ್ ಬಗ್ಗೆ ಮಾತಾಡೋದಾದರೆ, ಮಾರ್ಟಿನ್ದು ಕೂಡ ಎಲ್ಲವೂ ಕೂಡ ಕೋಟಿ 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 ವೆಚ್ಚದಲ್ಲಿ ದೊಡ್ಡ ಮಟ್ಟದಲ್ಲೇ ಸದ್ದಾಗ್ತಿದೆ ಅನ್ನೋದನ್ನು ಕೂಡ ಕೇಳ್ಪಟ್ಟೆ ನಾನು. ಸೊ ಇದ್ರ ಬಗ್ಗೆ ಹೇಳೋದಾದರೆ ಸರ್, ಒಂಥರ ಹಿಸ್ಟ್ರಿ ಮಾರ್ಟಿನ್ ಆಗಿರ್ಬೋದು, KD ಆಗಿರ್ಬೋದು, ಈಗ ಮುಟ್ಟಿದೆಲ್ಲ ಚಿನ್ನ ಅನ್ನೋ ರೀತಿ ಆಗಿದೆ ನಿಮ್ಮದು. ಏನು ಹೇಳ್ತೀರಿ? ಎಲ್ಲವೂ ರಿಲೀಸಿಗೂ ಮುನ್ನವೇ KD ಆಗಿರಲಿ ಅಥವಾ ಮಾರ್ಟಿನ್ ಆಗಿರಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರೋದು ನಿಮಗೆ ಎಷ್ಟು ಹೆಮ್ಮೆ ಅಂತ ಅನಿಸ್ತಿದೆ ಅಂತ ಹೇಳಿ?
ನಮಗೊಂದು ರೆಸ್ಪಾನ್ಸಿಬಿಲಿಟಿ, ನಾನಂತಲ್ಲ ಪ್ರತಿಯೊಬ್ಬರು ಕಲಾವಿದ್ರಿಗೂ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಫಸ್ಟ್ ಪ್ರೊಡ್ಯೂಸರ್ ಬಂಡವಾಳ ಹಾಕ್ದವ್ರನ್ನ ಸೇಫ್ ಮಾಡಬೇಕು. ಎರಡನೇದು ತೆರೆ ಮೇಲೆ ನಾವು ಚೆನ್ನಾಗಿ ಕಾಣಿಸ್ಬೇಕು, ಯಾಕೆಂದರೆ ಜನ ನೋಡೋಕೆ ಬಂದವ್ರನ್ಗೆ ಡಿಸಪಾಯಿಂಟ್ ಮಾಡಬಾರ್ದು ಅಂತ. ಅಫ್ಕೋರ್ಸ್ ಮಾರ್ಟಿನೇ ಆಗಲಿ ಕೆಡಿನೇ ಆಗಲಿ ಎರಡೂ ನೀವು ಪ್ರೊಡ್ಯೂಸರ್ ಹತ್ರನೇ ಮಾತಾಡಬೇಕು. ಯಾಕೆಂದರೆ ಎರಡೂ ಆಲ್ಮೋಸ್ಟ್ ಸಿನಿಮಾ ಬಿಡುಗಡೆಗೆ ಮುಂಚೆನೇ ಒಂದು ಟೇಬಲ್ ಬಿಸ್ನೆಸ್ ಅನ್ನೋದು ಒಂದು ಆಗೋಗುತ್ತೆ. ಅವ್ರು ಏನು ಹಾಕಿರ್ತಾರೋ ಬಂಡವಾಳ ಅದು ಅಫ್ಕೋರ್ಸ್ ಇವಾಗ ಮಾರ್ಟಿನ್ಗಂತೂ ಆಗೋಗುತ್ತೆ, ಕೆಡಿಗೂ ಅಫ್ಕೋರ್ಸ್ ಪ್ರೇಮಣ್ಣನೂ ಇದ್ದಾರಲ್ಲ, ಮತ್ತು Venkat sir is a big player in the market, ಅವರೂ ಆರಾಮಾಗಿ ಬಿಸ್ನೆಸ್ ಮಾಡ್ತಾರೆ. ನಾನು ಆ್ಯಸ್ ಆನ್ ಆ್ಯಕ್ಟರ್ ಏನು ಮಾಡ್ತೀನಿ ಅಂದರೆ ಥಿಯೇಟ್ರಿಗೆ ಬಂದಿರೋರನ್ನ ಸ್ಯಾಟಿಸ್ಫೈ ಮಾಡಬೇಕಲ್ಲ, ಇನ್ವಾಲ್ವ್ ಮಾಡಬೇಕಲ್ಲ, ಅದನ್ನು ಡೈರೆಕ್ಟ್ರ್ ಏನು ಹೇಳ್ತಾರೋ ಅದಕ್ಕೋಸ್ಕರ ಅದನ್ನು 100% ಕೊಟ್ಟು ಮಾಡ್ತೀನಿ.
ಮಾರ್ಟಿನ್ ಕೇಡಿ ಆದ ಬಳಿಕ ದೊಡ್ಡ ಮಟ್ಟದಲ್ಲಿ ಇನ್ನೊಂದು ಯಾವುದು ಕಾಯ್ತಾ ಇದ್ದೀವಿ ಅಂತ ಕೇಳ್ಪಟ್ವಿ. ಆ ಸಿಹಿ ಸುದ್ದಿ ಬಗ್ಗೆ ಏನಾದ್ರು ಮಾತಾಡಬಹುದಾ? ಹೊಂಬಾಳೆ ಅವ್ರ ಜೊತೆ ಏನೋ ಮಾತುಕತೆ ಜೋರಾಗಿದೆ ಅಂತ ಕೇಳ್ಪಟ್ವಿ. ಆ ವಿಚಾರ ಏನಾದ್ರು ಶೇರ್ ಮಾಡಬಹುದಾ ಅಭಿಮಾನಿಗಳಿಗೋಸ್ಕರ?
ಇಲ್ಲ, ಕಾಂಕ್ರೀಟಾಗಿ ಏನೂ ಆಗಿಲ್ಲ. ಬಟ್ ಹೇಳ್ತೀನಿ ಮೇಡಮ್, ಒಂಚೂರು ಎಲ್ಲ ಒಂಚೂರು ಮುಂದುವರಿಲಿ, ಡೆಫಿನೆಟ್ಲಿ ಹೇಳೇ ಹೇಳ್ತೀನಿ.
ಸರ್, 2012 ಅದ್ದೂರಿ ಮೂಲಕ ಎಂಟ್ರಿ ಆಗುತ್ತೆ. I guess ನೀವು ಇಂಡಸ್ಟ್ರಿಗೆ ಬಂದು ಹತ್ತತ್ರ 14 ವರ್ಷಗಳು ಕಳೀತಾ ಬಂತು. ಈಗ ತಿರುಗಿ ನೋಡಿದ್ರೆ ಏನೆಲ್ಲ ಮೆಮೊರಿಲಿ ನೆನಪು ಬರುತ್ತೆ ಅಂತ ಹೇಳಿ, ಆ್ಯಂಡ್ ಎಲ್ಲೋ ನೀವು ಹೋಗಿ ಆಡಿಷನ್ ಕೊಟ್ಟು ಸೆಲೆಕ್ಟ್ ಆಗಿ ಯಾವುದೇ ರೀತಿಯ ಬ್ಯಾಕ್ಗ್ರೌಂಡ್ ಇಲ್ಲದೆ ಸೆಲೆಕ್ಟ್ ಆಗಿ ನೀವು ನಟರಾದಂಥವ್ರು, ಆ ಎಲ್ಲ ವಿಚಾರಗಳನ್ನು ಒಮ್ಮೆ ನೆನ್ಪು ಮಾಡ್ಕೊಳ್ತೀನಿ ಅಂದರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ, ಇಷ್ಟು ವರ್ಷಗಳ journey.
There is no shortcut for success, ಅದಂತೂ 100%. ನೀವು ಯಾವ ಒಳ್ಳೆ ವಿಚಾರಕ್ಕೂ ಶಾರ್ಟ್ಕಟ್ ಇರಲ್ಲ. ನಮ್ಮ ಅಂಕಲ್ನ ನಾನು ಹೀರೋ ಆಗಬೇಕು ನಾನು ಅಂತ ಕೇಳಿದಾಗ ಮಾತೇ ಆಡಿರಲಿಲ್ಲ. ಏನಕ್ಕೆ ಹಿಂಗೆ ಅಂತ ಹೇಳಿದಾಗ ಅವ್ರು ಹೇಳಿದ್ದು ಒಂದೇ, ಹೀರೋ ಆಗಬೇಕು ಅಂದರೆ ಏನಪ್ಪ, ಒಂದೆರಡು ಎಕರೆ ಜಮೀನು ಮಾರಿದ್ರೆ ಹೀರೋ ಆಗ್ತಾರೆ, ಆ್ಯಕ್ಟ್ರ್ ಆಗಬೇಕು ಅಂತ ನೀನು ಯಾವಾಗ ಅನ್ಕೊಂತೀಯ ಆವಾಗ ಹೇಳು ಅಂತಿದ್ರು. ಸೊ ಅದಾದಮೇಲೆ ಅದಕ್ಕೆ ಅಂತ ಒಂದು ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ವಿ. ಅಭಿನಯ ತರಂಗಕ್ಕೆ ಹೋದೆ, ಜಿಮ್ನಾಸ್ಟಿಕ್ಸ್ಗೆ ಹೋದೆ, ಹಾರ್ಸ್ ರೈಡಿಂಗ್ ಎಲ್ಲ ಈ ಥರ ಎಲ್ಲ ಮಾಡಿ ಬಂದಿದ್ದು ನನಗೆ ತುಂಬ ಹೆಲ್ಪ್ ಆಗ್ತಾಯಿದೆ. ಸೊ ಹಿಂದೆ ತಿರುಗಿ ನೋಡಿದ್ರೆ ಏನು, ಜನಗಳು ಯಾರೋ ಹೆತ್ತವ್ರ ಮಕ್ಕಳು ಬಂದು ನಮ್ಮನೆ ಮುಂದೆ ಬಂದು ನನ್ನ ಜೊತೆ ಫೋಟೋ ತೆಗೆಸ್ಕೊತಾರಲ್ಲ, ಅದಕ್ಕಿಂತ ಪುಣ್ಯವಾದ ಅಂದರೆ it is inexplicable. ನಮಗೆ ಅದಕ್ಕಿಂತ ದೊಡ್ಡ ವಿಚಾರನೇ ಏನೂ ಇಲ್ಲ. ಎಲ್ಲೋ ಹುಟ್ಟಿರೋರು ಯಾರೋ ಮನೆ ಮಕ್ಕಳು ಬಂದು ಅಣ್ಣ ನಿಮ್ಮ ಜೊತೆ ಒಂದು ಫೋಟೋ ಅಂತಾರಲ್ಲ, ಏ ಏನಯ್ಯ ಸಾರ್ಥಕ ಅನಿಸುತ್ತೆ. ಬಟ್ ಅದು ಯಾವತ್ತು ನಿಂತೋಗುತ್ತೋ, ಅದು ಯಾವತ್ತೂ ನಿಲ್ಲಬಾರ್ದು ಅನ್ನೋದೇ ನಾನು ಕೇಳ್ಕೊಳ್ಳೋದು. ನನ್ನನ್ನು ಸೂಪರ್ ಸ್ಟಾರ್ ಮಾಡು, ನಂದು ಅಷ್ಟು ಬಿಸ್ನೆಸ್ ಮಾಡು, ಇದೆಲ್ಲ ಯಾವತ್ತೂ ಕೇಳಲ್ಲ.
ಯಾರನ್ನ ನೋಡಿದಾಗ ಏನಯ್ಯ ಚೆನ್ನಾಗಿದೆಯಾ, ಬಾ ನಮ್ಮನೆ ಊಟಕ್ಕೆ ಬಾ ಅಂತ ಅಷ್ಟೇ ಅಲ್ವಾ ಮೇಯ್ನ್ ಬೇಸಿಕ್ ಮನುಷ್ಯನಿಗೇನು ಫುಡ್, ಶೆಲ್ಟರ್ ಆ್ಯಂಡ್ ಕ್ಲೋದಿಂಗ್.
ಹೌದು.
ಇದು ನನಗೆ ಲೈಫಲ್ಲಿ ಲೈಫ್ ಲಾಂಗ್ ಸಿಗಲಿ ಅಂತ ಕೇಳ್ಕೊತೀನಿ ಅಷ್ಟೇ. ನನ್ನ ಕೆಲಸ ನಾನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ ಮೇಡಮ್.
ಓಕೆ, ಇತ್ತೀಚೆಗೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಬ್ಸರ್ವ್ ಮಾಡ್ತಿದ್ದೆ, ಆ ಟ್ಯಾಟು ಎಲ್ಲ ಫುಲ್ ಬೆನ್ ಪೂರ್ತಿ ಟ್ಯಾಟು ಹಾಕೊಂಡು ಬಂದು ನಿಮ್ಗೆ ಅದನ್ನು ತೋರಿಸಿ ಅವ್ರು ಸಂಭ್ರಮಿಸಿದ್ದೆಲ್ಲ ನೋಡ್ತಾ ಇದ್ದಾರೆ. ವಾವ್ ಅಂತ ಅನಿಸುತ್ತೆ ಸರ್, ಒಂಥರ ಅದು ಗ್ರೇಟ್ ಅಂತ ಅನಿಸುತ್ತೆ. ಅಷ್ಟು ಪ್ರೀತಿ, ಅಷ್ಟು ಅದನ್ನು ಹಾಕ್ಸ್ಕೋಬೇಕು ಅಂದ್ರೆ ಎಷ್ಟೋ ಗಂಟೆಗಳ ಕಾಲ ಕೂರಬೇಕು. ಅವು ನೋಡಿದಾಗ, ಅದನ್ನು ನೋಡಿದಾಗ ನಿಮಗೆ ಒಂಥರ ನೋವು ಕಾಣಿಸ್ತು ನಮಗೆ. ಆ ಥರ ಪ್ರೀತಿ ಎಲ್ಲ ನೋಡಿದಾಗ ಹೇಗೆ ಅನಿಸುತ್ತೆ? ಆ ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂತ ಹೇಳಿ?
ಇಲ್ಲ, ಜೆನ್ಯೂನಾಗಿ ಹೇಳಬೇಕು ಅಂದರೆ ನನಗೆ ಹಂಗೆ ಮಾಡೋದೇ ಬೇಜಾರು. ಯಾಕೆಂದರೆ ಅವ್ರ ತಂದೆ ತಾಯಿ ಟ್ಯಾಟೂ ಹಾಕ್ಸ್ಕೊಬೇಕು ಅವರು.
ಹ್ಞೂ ಹ್ಞೂ
ಮತ್ತು ಅದಕ್ಕೆಲ್ಲ ಏನು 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 ಪದ ಜೋಡ್ಸೋಕ್ಕೆ ಆಗಲ್ಲ. ಇವಾಗ ನೀವು ಕೇಳಿದ ತಕ್ಷಣ ನಾನು ಇಮ್ಮಿಡಿಯೇಟಾಗಿ ಏನಾದರೂ ಹೇಳು ಅಂದ್ರೂ ಅದು ತುಂಬಾ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ
Thank you.
ಅಷ್ಟೇನಾ? ಹೇಳಬೇಕು ಸರ್ ಏನಾದರೂ, ಅವ್ರು ನೋಡ್ತಿರ್ತಾರೆ, ಎಷ್ಟು ಹೆಮ್ಮೆ ಪಡ್ತಾರೆ ಅಂತ ಹೇಳಿ.
ಇಲ್ಲ, ಇನ್ನೂ ಜಾಸ್ತಿ ಆಗಬಾರ್ದಲ್ಲ, ಸುಮ್ಮನೆ ಇದಕ್ಕೆ ಎಂಕರೇಜ್ ಮಾಡ್ದಂಗೆ ಆಗಬಾರ್ದಲ್ಲ.
ಓಕೆ.
ಸೊ ಅವ್ರ ತಂದೆ ತಾಯಿಗಳು ಬೇಜಾರು ಮಾಡ್ಕೊತಾರೆ, ಈಗ ನನ್ನ ಮಕ್ಳಿಗೆ ನಾವು ಅನ್ನ ಹಾಕೋದು, ಇವ್ನು ಯಾವನೋ ಬೇರೆಯವ್ರ ಟ್ಯಾಟು ಹಾಕ್ಸ್ಕೊಂಡಿದ್ರೆ ಅಂತ ಇದ್ದೇ ಇರುತ್ತಲ್ಲ ಜೆನ್ಯೂನಾಗೆ.
ಹ್ಞೂ ಹ್ಞೂ
ಸೊ ಯಾವತ್ತಿದ್ರೂ ನಾವು ಇವತ್ತು ಇಲ್ಲಿ ಕೂತ್ಕೊಂಡು ನೀವು ನನ್ನ ಮುಂದೆ ಮೈಕ್ ಹಿಡ್ದಿದ್ದೀರ ಅಂದರೆ ಅದಕ್ಕೆ ಒಂದೇ ಕಾರಣ, ನನಗೆ ಅನ್ನ ಹಾಕ್ತಾಯಿರೋ ನನ್ನ VIPs. ನನ್ನ ಲೈಫಲ್ಲಿ ಅದಕ್ಕೇ ನಾನು ಯಾವಾಗಲೂ ಹೇಳೋದು, VIP ಅಂದರೆ very important person.
Super.
There are so many important persons. VIP ಅಂದರೆ ತುಂಬ ದುಡ್ಡಿರೋರು, ಹೆಸರು ಮಾಡಿರೋರು ಅಲ್ಲ ಸ್ವಾಮಿ. ನನಗೆ ನನ್ನ VIPs ನನ್ನ ಸಿನಿಮಾ ನೋಡೋರು.
ಓಕೆ, ಫ್ಲೈಟ್ ಅಂದರೆ ಅಷ್ಟೊಂದು ಭಯ ಏನಕ್ಕೆ ಅಂತ ಹೇಳಿ?
ಅಯ್ಯಯ್ಯಪ್ಪ, ಫ್ಲೈಟ್ ಅಂದರೆ ಶೆಟ್, ಫ್ಲೈಟ್ ಅಂದರೆ ನಿಜವಾಗ್ಲೂ ಭಯನೇ, I ಡಿಕ್ಲೇರ್.
ಯಾಕೆ ಅಷ್ಟು ಭಯ? ಯಾಕೆ ಸರ್? ಈಗ ಶೂಟಿಂಗ್ ಅಂತ ಹೋಗಲೇಬೇಕಾಗುತ್ತೆ, ಹೇಗೆ ಹೇಗೆ ಕಂಟ್ರೋಲ್ ಮಾಡ್ಕೊಂಡು ಹೋಗ್ತೀರಾ? ಆ್ಯಂಡ್ ಆ ಅನುಭವದ ಬಗ್ಗೆ ಏನಾದ್ರು ಹೇಳಬಹುದಾ ಅಂತ ಹೇಳಿ.
ಅದು ತುಂಬ ಒಂಥರ ಹಾರಿಫೈಯಿಂಗ್ ಎಕ್ಸ್ಪೀರಿಯನ್ಸ್. ನನಗೆ ಯೂಶ್ವಲಿ ಫ್ಲೈಟ್ ಅಂದ್ರೇ ಒಂಚೂರು ಪ್ಯಾನಿಕ್ ಆಗ್ತೀನಿ ನಾನು. ಚಿಕ್ಕ ಮಗುವಿಂದನೂ ಫ್ಲೈಟಲ್ಲಿ ಓಡಾಡಿದ್ದೀನಿ.
ಹ್ಞೂ
ಆಗ ಒಂಚೂರು ಟರ್ಬ್ಯುಲೆನ್ಸ್ ಆದ್ರೂ ಒಂಚೂರು ಚೂರು ಭಯಪಡ್ತಿದ್ದೆ.
ಹ್ಞೂ
ನೀವು ಆಲ್ಟಿಟ್ಯೂಡ್ ಅಂತ ಏನು ನಮ್ಮ ಫ್ಲೈಟದ್ದು ನೋಡ್ತೀರೋ ಅದು ಇಮ್ಮಿಡಿಯೇಟಾಗಿ ಒಂದು 3 4 4,500 ಡ್ರಾಪ್ ಇದೆ.
ಹ್ಞೂ
ಸೊ ಆವಾಗ ನಿಮ್ಗೆ ಹೆಂಗಿರುತ್ತೆ ಅದು, ಟರ್ಬ್ಯುಲೆನ್ಸೇ ಅಲ್ಲ, ಅದು ತುಂಬ ಹಾರಿಬಲ್ ಎಕ್ಸ್ಪೀರಿಯನ್ಸ್.
ಹ್ಞೂ
ಸೊ ನನಗೆ ಅದು ನಾನು ಉಳಿದಿದ್ದೇ ಹೆಚ್ಚು ಅಂತ ನಾನು ಯಾವಾಗಲೂ ಫೀಲ್ ಮಾಡ್ತೀನಿ. ನಾನಂತಲ್ಲ, ಅದನ್ನು ಬೇರೆ ಥರ ತಿರುಗಿಸಿದ್ರು Dhruva sarja. ಈಗ ನೀವೇ ಹೇಳಿದ್ರಲ್ಲ ಹೋದ್ಸರಿ, Dhruva sarja ಅದನ್ನು ಪಬ್ಲಿಸಿಟಿ ಗಿಮಿಕ್ಕು ಅಂತ.
ಮಾರ್ಟಿನ್ ಪಬ್ಲಿಸಿಟಿ.
ಅದಕ್ಕೆ ಅಂತಲೇ ಒಂದು ವರ್ಗ ಶುರು ಆಗೋಗಿದೆ ಮೇಡಮ್, ಏನು ಹೇಳಿದ್ರು ಅದನ್ನು ನೆಗೆಟಿವ್ ಮಾಡೋದಕ್ಕೆ.
ಹ್ಞೂ
ಮತ್ತು ಧ್ರುವ ಸರ್ಜನ್ಗೆ ನಿಜವಾಗ್ಲೂ ಮಾರ್ಟಿನ್ನ ಪಬ್ಲಿಸಿಟಿ ಮಾಡೋದಕ್ಕೆ ಈ ಥರ ಗಿಮಿಕ್ಸ್ ಎಲ್ಲ ಬೇಡ, ಜೆನ್ಯೂನಾಗೆ ನಾನು ಪಬ್ಲಿಸಿಟಿ ಮಾಡ್ಕೊತೀನಿ. ಆ್ಯಂಡ್ ಆಲ್ಸೋ ನಮಗೆ ತುಂಬಾ ಭಯ ಆಗಿದ್ದಿದ್ದು ಏನು ಅಂದರೆ, ನನಗೆ ಒಂದು ಲೈಫಲ್ಲಿ ಒಂದು ಲೆಸನ್ ಗೊತ್ತಾಯಿತು. ಇವಾಗ ಯಾರಾನ ನಿಧನ ಆದಮೇಲೆ ಅವ್ರ ವ್ಯಾಲ್ಯೂ ನಮ್ಗೆ ಗೊತ್ತಾಗುತ್ತೆ ಅಂತ ಕೇಳಿದ್ವಿ. ನಮಗೆ ಗೊತ್ತಿತ್ತಲ್ಲ ಇನ್ನೇನು ಆಗೋಯ್ತು ಅಂತ.
ನಮ್ಗೊಳಗೆ ಏನು ಅನಿಸುತ್ತೆ ಅಂದರೆ, ಹೋಗೋರಿಗೆ ಅವ್ರ ಲೈಫಲ್ಲಿ ಅವ್ರುಗಳ ಜೊತೆ ಇದ್ದಂಥ ಕ್ಲೋಸ್ ಸರ್ಕಲ್, ಅವ್ರ ವ್ಯಾಲ್ಯೂಸ್ ಗೊತ್ತಾಗುತ್ತೆ ಮೇಡಮ್.
ಸರ್, ಆ ಟೈಮಲ್ಲಿ ಈಗ ನಿಮ್ಮ ಇಲ್ಲಿ ಪೇರೆಂಟ್ಸ್ ಇದ್ದರು, ಮಕ್ಕಳು, ವೈಫು ಎಲ್ಲರೂ ಇದ್ದರು. ಅವ್ರಿಗೆ ಆಮೇಲೆ ಹೇಗೆ ಕನ್ವಿನ್ಸ್ ಮಾಡಿದ್ರಿ? ಆ ಟೈಮ್ ಬಗ್ಗೆ ನೆನ್ಪು ಮಾಡ್ಕೊಂಡು ಹೇಳ್ಬಹುದಾ ಅಂತ? ಇಲ್ಲ 100% ಎಲ್ಲರೂ ಅಭಿಮಾನಿಗಳಿಂದ ಹಿಡಿದು ಕುಟುಂಬಸ್ಥರಿಂದ ಹಿಡಿದು ನಿಮ್ಮ ಫ್ಯಾಮಿಲಿ, ನಿಮ್ಮ ವೈಫ್ ಎಲ್ಲರೂ ಕೂಡ ಒಂಥರ ಭಯ ಆಗಿರ್ತಾರೆ, ಒಂದ್ಸತಿ ಬಂದರೆ ಸಾಕು ಅನ್ನೋ ಥರ ಆಗಿರುತ್ತೆ. ಆ ಟೈಮಲ್ಲಿ ಅವ್ರನ್ನೆಲ್ಲ ಹೇಗೆ ಬ್ಯಾಲೆನ್ಸ್ ಮಾಡಿದ್ರಿ ನೀವು ಅಂತ ಹೇಳಿ?
ನಾನು ಆ್ಯಕ್ಚುಲಿ ಹೇಳಲೇ ಇಲ್ಲ, ನಮ್ಮ ತಂದೆ ತಾಯಿಗೆಲ್ಲ ಹೇಳಲೇ ಇಲ್ಲ. ನೈಟ್ ಫ್ಲೈಟ್ ಅಲ್ವಾ, ಸೊ ನಮ್ಮ ಎಸ್ಪೆಷಲಿ ನಮ್ಮ ತಂದೆ ತಾಯಿ ಅಂಕಲೆಲ್ಲ ಭಯಪಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಮಕ್ಕಳೆಲ್ಲ ಇರ್ತಾರೆ. ನನ್ನ ಹೆಂಡ್ತಿ, she was taking care of my kids, ಹಾಗೆ ಎಳೆಯ ಮಕ್ಕಳೆಲ್ಲ.
ಹ್ಞೂ ಹ್ಞೂ
ಸೊ ನಾನು ಯಾರಿಗೂ ಹೇಳೋಕ್ಕೆ ಹೋಗಲಿಲ್ಲ.
ಹ್ಞೂ
ಅದಾದಮೇಲೆ I couldn't control, I called my wife, ಹಿಂಗಾಯ್ತಮ್ಮ ಅಂತ ಹೇಳಿದೆ.
ಹ್ಞೂ ಹ್ಞೂ
ಅದೇ ಎಲ್ಲರೂ ಪ್ಯಾನಿಕ್ ಆದರು. ನಮ್ಮ ತಂದೆ ಬೆಳಗ್ಗೆನೇ ಜಿಮ್ಮಲ್ಲಿ ಯಾರೋ ಹೇಳಿದರೆ, ಅವರು ಇವಾಗ್ಲೂ 5 ಗಂಟೆಗೆ ಜಿಮ್ಗೆ ಹೋಗ್ತಾರಲ್ಲ, ಅಲ್ಲಿ ಯಾರೋ ಹೇಳಿದ್ರು.
ಹ್ಞೂ ಹ್ಞೂ
ನಾನು ಎದೊಳೋದು ಲೇಟಾಗಿ ಹೋಗಿದ್ದು, ತುಂಬ ಪ್ಯಾನಿಕ್ ಆಗೋಗಿದ್ರು.
ಹ್ಞೂ
ನಾನು ಎದೊಳೋ ಅಷ್ಟರಲ್ಲಿ ದೊಡ್ಡ ಬೊಂಬಾಡಾಗೋಗಿತ್ತು.
ಹ್ಞೂ
ನಮ್ಮ ಜೊತೆಯಲ್ಲಿರೋರಿಗೆಲ್ಲ ಫೋನ್ ಮಾಡಿ ತಿಳ್ಕೊಂಡು, ಏನೂ ಆಗಿಲ್ವಾ, ಫಸ್ಟ್ ಅವ್ನ ಕೈಲಿ ಫೋನ್ ಮಾಡಿಸಿ ಅಂತ ಹೇಳಿ ವೀಡಿಯೋ ಕಾಲ್ ಮಾಡಿ.
ಹ್ಞೂ ಹ್ಞೂ
ಸೊ ಅಫ್ಕೋರ್ಸ್ ಅಲ್ವಾ, ಆಲ್ರೆಡಿ ಒಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಇದೆ ಮನೇಲಿ.
ಹ್ಞೂ
ಸೊ ಈ ತಿರ್ಗಾ ಏನಯ್ಯ ತಿರ್ಗಾ ಅನ್ನೋದು ನಮ್ಮ ತಂದೆ ತಾಯಿಗೆ, ಫ್ಯಾಮಿಲಿಗೆ, ಅಂಕಲ್ಗೆ ಎಲ್ರಿಗೂ ಅದಿತ್ತು.
ಹ್ಞೂ ಹ್ಞೂ
ಸೊ ಫೈನಲಿ ದೇವ್ರ ದಯದಿಂದ ಏನೂ ಆಗಲಿಲ್ಲ.
ಓಕೆ, ಮನೆ ಅಂತ ಬಂದಾಗ 100% ಖುಷಿ ಆಗುತ್ತೆ. ಮುದ್ದು ಮುದ್ದು ನಗು, ಆ ಹೆಜ್ಜೆ ಸಪ್ಪಳ ಇವೆಲ್ಲ ಕೂಡ ಖುಷಿ ಆಗುತ್ತೆ. ನಿಮ್ಮ ಮಕ್ಕಳ ಬಗ್ಗೆ ಹೇಳೋದಾದರೆ ಸರ್, ರುದ್ರಾಕ್ಷಿ ಆಗಿರ್ಬೋದು, ಹಯಗ್ರೀವನ್ ಬಗ್ಗೆ ಹೇಳೋದಾದರೆ ಎಷ್ಟು ಖುಷಿ ಆಗುತ್ತೆ ಮನೇಲಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂತ?
ರುದ್ರಾಕ್ಷಿ ಜೊತೆ, ನನ್ನ ಮಗಳ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಬಟ್ ಆದರೂ ಸಾಕಾಗ್ತಾಯಿಲ್ಲ. ಇದು ಸುದೀಪ್ ಸರ್ ಸಾಂಗ್ ನೆನಪಾಗುತ್ತೆ, ಸಾಲುತ್ತಿಲ್ಲವೇ ಅನ್ನೋದಿದೆಯಲ್ಲ, ಆ ಸಾಂಗ್ ನೆನಪಾಗುತ್ತೆ.
ಹ್ಞೂ ಹ್ಞೂ
ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರು ನನ್ನ ಮಗಳ ಜೊತೆ ಸಾಲದು.
ಹ್ಞೂ
ನನ್ನ ಮಗ ಈಗ ಈ ಸ್ಟಾರ್ಟೆಡ್ ಕ್ರಾಲಿಂಗ್, ಅಂದರೆ ಅಂಬೆಗಾಲಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ, ಸಾರಿ ಮಾಡಿದ್ದಾರೆ, ಅಂಬೆಗಾಲು ಸ್ಟಾರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ನನ್ನ ಮಗಳು ಈಗ ಅವರು ಜಾಸ್ತಿ ಮಾತಾಡೋದು ಕಲ್ತಿದ್ದಾರೆ.
ಹ್ಞೂ
ಅಪ್ಪ ಅಪ್ಪ ಎದೋಳು ಎದೋಳು ಬಾ, ಆಚೆ ಹೋಗೋಣ ಆಚೆ ಹೋಗೋಣ ಅಂತ.
ಹ್ಞೂ ಹ್ಞೂ
ಅವರಮ್ಮ ಇಲ್ದಿರೋ ಟೈಮಲ್ಲಿ ನಾನು ನನ್ನ ಮಗಳಿಗೆ ಐಸ್ ಕ್ರೀಮ್ ತಿನ್ನಿಸ್ತೀನಿ.
ಹ್ಞೂ
So
ಗೊತ್ತಿಲ್ದಂಗೆ.
ice cream ice cream ice cream ಅಂತ ಕರೀತಾಳೆ.
ಹ್ಞೂ
So I am enjoying my fatherhood.
Time ಹೆಂಗೆ ಕೊಡ್ತೀರಾ ಸರ್? ಆಲ್ಮೋಸ್ಟ್ ಶೂಟ್ ಅಂತ ಇರ್ತೀರಾ, ಹೊರಗಡೆ ಇರ್ತೀರಾ, ಟೈಮ್ ನಿಮ್ಮ ಮನೇಲಿ ಟೈಮ್ ಗಿಮ್ ಅಂತ ಕಿರಿಕ್ ಬರಲ್ವಾ ಹೇಗೆ ಅಂತ ಹೇಳಿ? ನಂಗೆ ಟೈಮ್ ಕೊಡಲ್ಲ 100% ಎಲ್ಲರ ಮನೇಲೂ ಇರುತ್ತೆ.
See, ನಾನು ಹಾನೆಸ್ಟಾಗಿ ಒಂದು ಹೇಳ್ತೀನಿ, ನಮ್ಮ ಮನೇಲಿ ಮುಂಚಿಂದ ನಮ್ಮ ತಾತ ಮಾಡಿದ್ದಿದ್ರು ರೂಲು, 6 ಗಂಟೆ ಮೇಲೆ ಸಿನಿಮಾ ವಿಚಾರ ಮನೇಲಿ ಬರಬಾರ್ದು ಅನ್ನೋದು ಅವ್ರೇನು ಮಾಡಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಇವಾಗಲೂ ನಮ್ಮ ಮನೇಲಿ ಆ ಪದ್ಧತಿ ಇದೆ.
ಹ್ಞೂ
ನಮ್ಮದೊಂದು ಮೊಬೈಲ್ ಸ್ಟ್ಯಾಂಡ್ ಅಂತಲೇ ಒಂದಿದೆ.
ಹ್ಞೂ
ಸೊ ಅಲ್ಲಿಗೆ ಹೋಗ್ಬೇಕಾದ್ರೆ we all keep the phones there.
ಹ್ಞೂ
ನಾನು ಕ್ವಾಲಿಟಿ ಟೈಮ್ನ ಮನೇಲಿ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡ್ತೀನಿ.
ಹ್ಞೂ
ತಿರ್ಗಾ ನೈಟ್ ಯಾವಾಗಲೂ ಒಂದು ಅರ್ಧ ಗಂಟೆ ಇದ್ದಾಗ ಫೋನ್ ನೋಡ್ತೀನಿ, ಮಿಸ್ಡ್ ಕಾಲ್ಸ್ ಇದ್ದರೆ ವಾಪಸ್ ಮಾಡ್ತೀನಿ, ರಿಪ್ಲೈ ಮಾಡ್ತೀನಿ ಅಷ್ಟೇ.
ಹ್ಞೂ ಹ್ಞೂ
ಮನೆಗೆ ಹೋದಾಗ ಕಂಪ್ಲೀಟ್ಲಿ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದು ಒಂದು, ಅದನ್ನು ಒಂಥರ ವಾಡಿಕೆ ಥರನೇ ಆಗೋಗಿದೆ.
ಹ್ಞೂ ಓಕೆ, ಸಿನಿಮಾ ಅಂತ ಬಂದಾಗ ಅಥವಾ ನಿಮ್ಮದೇನೋ ಈ ಜರ್ನಿ ಬಂದಾಗ ವೈಫ್ ಎಷ್ಟು ನಿಮಗೆ ಬೆಂಬಲವಾಗಿ ನಿಂತಿರ್ತಾರೆ, ಅವ್ರ ಬಗ್ಗೆ ಮಾತಾಡೋದಾದರೆ?
She is a friend, my girl friend, my wife and also ನನ್ನ ಮಕ್ಕಳಿಗೆ ತಾಯಿ. She is a mother. ನಾವು ನಾನು ಏನೇ ಶೇರ್ ಮಾಡಿದ್ರೂ first it will be with my wife. Of course ಒಂಚೂರು ಏನಾದರೂ ಪ್ರತಿಯೊಬ್ಬ ಗಂಡಸರು ಹಾಗೇನೆ, ತುಂಬ ಏನಾದರೂ ಕಷ್ಟದಲ್ಲಿದ್ದಾಗ ಹೆಂಡ್ತಿನ ಹೇಳೋಕ್ಕೋಗಲ್ಲ, ಯಾಕೆಂದರೆ ಹೆಂಡ್ತಿ ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳು ಅಂತ. ಇದನ್ನು ನನಗೆ ನಮ್ಮ ಕಿಶೋರ್ ಅಂಕಲು ಆ್ಯಂಡ್ ಆಲ್ಸೋ ನಮ್ಮ ಅರ್ಜುನ್ ಅಂಕಲ್ ಹೇಳೋದು, ಕಷ್ಟನ ಮಾತ್ರ ಹೆಣ್ಮಕ್ಳಿಗೆ ಹೇಳ್ಕೊಂಬೇಡ, ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಮಗನೇ ಅಂತ. ಖುಷಿ ವಿಚಾರ ಫಸ್ಟು ನನ್ನ ಫ್ಯಾಮಿಲಿಗೆ ಹೇಳೋದು. ಆ್ಯಂಡ್ ಆಲ್ಸೋ ನಾನು ಅದನ್ನು ದಾಟಿದ್ದೀನಿ ಅನಿಸುತ್ತೆ, ಕಷ್ಟನೂ ನಾನು ಹೆಂಡ್ತಿ ಹತ್ರ ಹೇಳ್ಕೊತೀನಿ ಸ್ವಲ್ಪ.
ಸರ್, June 7 ಯಾವತ್ತೂ ಮರೆಯೋದಕ್ಕಾಗಲ್ಲ. ಸೊ ಮತ್ತೆ ಈಗ ಅವರನ್ನು ನೆನ್ಪು ಮಾಡ್ಕೊಳ್ಳೋದಾದರೆ
ಬೇಡ ಮೇಡಮ್, ಅದ್ರ ಬಗ್ಗೆ ಇಲ್ಲ ಇಲ್ಲ ಇಲ್ಲ, ಅವ್ರನ್ನ ನಾನು ಮರ್ತೇ ಇಲ್ಲ ನೆನ್ಪು ಮಾಡ್ಕೊಳ್ಳೋದಕ್ಕೆ. He is ಯಾವಾಗಲೂ ಒಳ್ಳೆ memory.
ಏನಾದರೂ ಒಳ್ಳೆ memory ಏನಾದರೂ ಇದ್ದರೆ?
He is with me, he'll stay with me. ನಮ್ಮಣ್ಣ ಎಲ್ಲ ಆಚೆ ಹೋಗಿದ್ದಾನೆ, ಊರಿಗೆ ಹೋಗಿದ್ದಾನೆ, ಬರ್ತಾನೆ.
Okay
ನಾನು ಸದ್ಯಕ್ಕೆ ಅದನ್ನೇ ನಂಬಿದ್ದೀನಿ. ಸೊ ಅದ್ರ ಬಗ್ಗೆ ಕೇಳ್ಕದು.
okay, finally Martin and KD ಇದೆರಡು ಬರ್ತದೆ ನಿಮ್ಮ VIPಸ್ಗೆ ಜಿ ಕಡೆಯಿಂದ ಏನಾದರೂ?
ನನ್ನ VIPಸು ಎಲ್ಲರೂ ಎಲ್ಲ ಸಿನಿಮಾನೂ ನೋಡಿ. ಆ್ಯಂಡ್ ಆಲ್ಸೋ ನಿಮ್ಗೆ ಎರಡು ಸಿನಿಮಾನೂ ಡಿಸಪಾಯಿಂಟ್ ಆಗಲ್ಲ. ಮಾರ್ಟಿನೇ ಬೇರೆ ಜಾನ್ರ್ ಇರುತ್ತೆ. ಇವತ್ತಿನ ಇವೆಂಟ್ ಬಂದು KD. So KD ಬಗ್ಗೆ ಮಾತಾಡೋಣ. KD ಬಂದು it will be a massive movie. ನಿಮಗೆ ಒಂದು ಕಂಪ್ಲೀಟ್ಲಿ ಫ್ಯಾಮಿಲಿ ಓರಿಯೆಂಟೆಡ್ ಡ್ರಾಮಾ ಇರುತ್ತೆ. ಆ್ಯಂಡ್ ನಿಮಗೆ ಪ್ರೇಮಣ್ಣ ಗೊತ್ತಲ್ಲ ಹೆಂಗೆ ಅವ್ರ ಎಕ್ಸಿಕ್ಯೂಷನ್ ಹೆಂಗಿರುತ್ತೆ ಮತ್ತು ಅವ್ರ ಡೈರೆಕ್ಷನ್ ಹೆಂಗಿರುತ್ತೆ ಅಂತ. ಅಫ್ಕೋರ್ಸ್ ನಿಮಗೆ I can give my word, Premanna ಯಾರನ್ನೂ ಡಿಸಪಾಯಿಂಟ್ ಮಾಡಲ್ಲ KD ಮೂಲಕ.
ಸರ್, ಅವ್ರ ಜೊತೆ ಕಳೆದಂಥ ಒಳ್ಳೆಯ ಒಂದು ಮೆಮೊರಿ ಹೇಳಿ ಸರ್ ಪ್ಲೀಸ್. ಅವ್ರ ಜೊತೆ ಹೆಂಗಿತ್ತು ಒಂದು ಹೇಳಿ, ಒಂದೊಂದು ಒಂದು ಒಂದು ನೆನಪು ಯಾವತ್ತೂ ಕಾಡುವಂಥದ್ದು, ನೀವು ಅವ್ರಿಗೆ ಉಪದ್ರ ಮಾಡಿದಾಗಿರ್ಬೋದು, ಏನಾದರೂ ಅವ್ರು ನಿಮಗೆ ಏನಾದರೂ ಒಳ್ಳೆ ವಿಚಾರ, ಖುಷಿ ಆಗುವಂಥದ್ದು.
ಪ್ರತಿಯೊಂದು ಮೂಮೆಂಟೂ ಲರ್ನಿಂಗ್ ಇರುತ್ತೆ. ಒಂದು ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ. ಒಳ್ಳೆ ವಿಚಾರನಾ? ಒಳ್ಳೆ ವಿಚಾರ KDL ಆಗಿರೋದಕ್ಕಿಂತ ಪ್ರೇಮಣ್ಣನ ಬಗ್ಗೆ ಅವ್ರಿಗೂ ಹೇಳದೇ ಇರೋಂಥ ವಿಚಾರ ಒಂದು ಹೇಳ್ತೀನಿ. ತುಷಾರ್ ರಂಗನಾಥ್ ಅಂತ ಒಬ್ಬರು ಇದ್ದರು, ನಮ್ಮ ದಿವಂಗತ ತುಷಾರ್ ರಂಗನಾಥ್ ಅವರು, ನಮ್ಮ ಹಳೆ ಡೈರೆಕ್ಟರ್. ಅವರು ಹಟ್ಟಿ ಅಂತ ಅವ್ರದ್ದು ಒಂದು ಮನೆ ಇತ್ತು. ನಾನು ಅದ್ದೂರಿ ಟೈಮಲ್ಲಿ ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ ನಾನು, AP Arjun ಅವರೆಲ್ಲ. ಅವರು ನನಗೆ ತುಂಬ ಕ್ಲೋಸು. ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಹಾರ್ಟ್ ಅಟ್ಯಾಕ್ ಆದಾಗ ಅವ್ರನ್ನ ಹಾಸ್ಪಿಟ್ಲಿಗೆ ಸೇರಿಸಿದ್ರು. ನಾವು ಎಲ್ಲ ಆಯಿತು, ಅದಾದಮೇಲೆ ಪಾಪ ತೀರ್ಕೊಂಡ್ರು. ಅದಾದಮೇಲೆ ನಾವು ಅಫ್ಕೋರ್ಸ್ ಕೇಳ್ತೀವಲ್ಲ, ಹೆಂಗಾಯಿತು, ಎಲ್ಲಾಯಿತು, ಏನಾಯಿತು ಅಂದಾಗ ಯಾರೂ ದುಡ್ಡು ಕೊಟ್ಟಿರಲಿಲ್ವಂತೆ ಆ ಮೂಮೆಂಟಿಗೆ. ಆವಾಗ ನಮ್ಗೆ ಪ್ರೇಮ್ ಅವ್ರು ಬಂದ್ಬಿಟ್ಟು, ಏಯ್ ಏನೋ ರಂಗಣ್ಣಂಗೆ ಹಿಂಗಾಯ್ತಾ ಅಂದ್ಬಿಟ್ಟು ಅವ್ರು ಬಿಲ್ ಪೇ ಮಾಡಿದ್ರಂತೆ. ಸಿ ಹೆಂಗೆ ಕನೆಕ್ಟ್ ಆಗ್ತೀವಿ ಮನುಷ್ಯರು. ನಾನು ಅಲ್ಲಿ ಇಷ್ಟಪಡೋಕೆ ಸ್ಟಾರ್ಟ್ ಮಾಡಿದೆ, ನೋಡಯ್ಯ ಎಂಥ ಮನುಷ್ಯ, ಯಾರೂ ಇಲ್ದಿರ್ಬೇಕಾದ್ರೂ ಬಂದು ಕಾಸು ಕೊಟ್ಬಿಟ್ರು.
ಹ್ಞೂ
See, that all counts. Humanity ಅನ್ನೋದೇನಿದೆಯೋ ಅದು ಕೌಂಟ್ ಆಗುತ್ತೆ. ಅವ್ರ ಕೆರಿಯರಲ್ಲಿ ಇಷ್ಟು ಸಕ್ಸಸ್ ಸಿಗ್ತಾ ಇದೆ ಅಂದರೆ ಏನೋ ಒಂದು ಪಾಸಿಟಿವ್ ಇರಬೇಕು. ಸೊ ಏನೋ ಇರುತ್ತೆ ನಮ್ಗೆ ಗೊತ್ತಿಲ್ದಿರೋ.
ಮಚ್ ಬಗ್ಗೆ ಹೇಳಿ ಸರ್.
ಮಚ್ಚು ಬಗ್ಗೆನಾ?
ಹೇಳಿ.
ಮಚ್ಚು ಇಲ್ಲ, ಅದನ್ನೆಲ್ಲ ಡೈರೆಕ್ಟ್ರು ರಿವೀಲ್ ಮಾಡಲಿ, ಅದಾದಮೇಲೆ ನಾವು ಫಾಲೋ ಮಾಡೋಣ. ಸುಮ್ಮನೆ ಡೈರೆಕ್ಟ್ರು ಓವರ್ಟೇಕ್ ಮಾಡ್ಬಿಟ್ಟು ನಾವು ಏನೇನೋ ಹೇಳೋದಕ್ಕಿಂತ ಡೈರೆಕ್ಟ್ರು ಹೇಳಲಿ, ನಾವು ಹಿಂದೆ ಬರ್ತೀವಿ.
ಸಾಮಾಜಿಕ ಕಳಕಳಿ ನಿಮ್ಮಲ್ಲಿರೋದು ಅದು.
ಏನೂ ಇಲ್ಲ ಮೇಡಮ್, ಅದನ್ನೆಲ್ಲ ಏನು ಬೇಡ. Thank you so much.
Okay sir, thank you.
ಎರಡು ಸಿನಿಮಾನೂ ಬಿಡುಗಡೆ ಆಗ್ತೈತೆ, ದಯವಿಟ್ಟು ನೋಡಿ, ಆಶೀರ್ವಾದ ಮಾಡಿ. ಜಯ ಆಂಜನೇಯ.
Yes sir, thank you so much sir. Yes ವೀಕ್ಷಕರೇ, ಇದು Dhruva sarja ಅವರ ಮಾತುಗಳು. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.